Audio Jungle.
ಎರಡನೇದು, ನಾವು ಉತ್ತಮ ಆಡಳಿತ ಕೊಡಬೇಕು ಅಂದ್ರೆ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಅಕ್ರಮಗಳನ್ನ ಮಾಡ್ತಾ ಇರೋದನ್ನ ತಡೆಗಟ್ಟುವಂತಹದ್ದು ಕೂಡ ಒಂದು ಆಡಳಿತ ಸುಧಾರಣೆಯ ಬಹಳ ಮುಖ್ಯವಾದಂತ ಭಾಗ. ಈ ನೋಂದಣಿಯಲ್ಲಿ ನಾನಾ ರೀತಿಯ ತಪ್ಪುಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಒಂದು ತಪ್ಪು ಏನಂತ ಹೇಳಿದ್ರೆ, ಈ ನಿಜವಾಗಿ ಕೆಲವು ಸ್ವತ್ತಿಗೆ ಖಾತೆ ಇಲ್ಲದೆ ಹೋದ್ರೂ ಕೂಡ, ಖಾತೆ ಅಂದ್ರೆ ಅದು ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಇರ್ಬೋದು, ಮುನ್ಸಿಪಾಲಿಟಿಯಲ್ಲಿ ಖಾತೆ ಇರ್ಬೋದು, ಅಥವಾ ಬಿ ಬಿ ಎಂ ಪಿಯಲ್ಲಿ ಖಾತೆ ಇರ್ಬೋದು. ಕೆಲವರು ನಿಜವಾಗಿ ಅವರು ಖಾತೆನೇ ಮಾಡಿಸಿಲ್ಲ, ಆದ್ರೆ ಕೇವಲ ಪೇಪರ್ ಅಲ್ಲಿ ಒಂದು ಖಾತೆಯನ್ನ ಪ್ರಿಂಟ್ ಮಾಡಿಸಿ ತಗೊಂಡ್ ಬಂದು ಅದನ್ನ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಸೊ ಇದು ಫೇಕ್ ಖಾತಾ, ಬೋಗಸ್ ಖಾತಾ ಮೇಲೆ ರಿಜಿಸ್ಟ್ರೇಷನ್ಗಳು ನಡೀತಾ ಇದ್ದಾವೆ. ಗ್ರಾಮ ಪಂಚಾಯಿತಿಯಲ್ಲಿ ನಿಜವಾಗಿ ಖಾತಾ ಮಾಡಿಸಿಲ್ಲ, ಬಿ ಬಿ ಎಂ ಪಿಯಲ್ಲಿ ಖಾತಾ ಮಾಡಿಸಿಲ್ಲ, ಮುನ್ಸಿಪಾಲಿಟಿಯಲ್ಲಿ ಖಾತಾ ಮಾಡಿಸಿಲ್ಲ. ಆದ್ರೆ ರಿಜಿಸ್ಟ್ರೇಷನ್ಗೆ ಏನ್ ಮಾಡ್ತಾರೆ, ಈ ತರ ಒಂದು ಖಾತಾ ಇದೆ ಅಂದ್ಬಿಟ್ಟು ಇದನ್ನ ಯಾವುದೋ ಒಂದು ಕಂಪ್ಯೂಟರ್ ಶಾಪ್ಗೆ ಹೋಗ್ಬಿಟ್ಟು ಈ ತರ ಒಂದು ಪ್ರಿಂಟ್ಔಟ್ ತಗೊಳ್ತಾರೆ, ಖಾತಾ ಇರೋ ತರಾನೇ ಒಂದು ಪೇಪರ್ ತಗೊಂಡ್ ಬರ್ತಾರೆ. ಸೊ ಇದರ ಆಧಾರದ ಮೇಲೆ ನೋಂದಣಿ ನಡೀತಾ ಇದೆ. ಇದರಿಂದ ಅಕ್ರಮಗಳು ನಡೀತಾ ಇದ್ದಾವೆ. ಯಾರು ನಿಜವಾಗಿ ಎಲ್ಲಿ ಖಾತೆನೇ ಪಡ್ಕೊಂಡಿಲ್ಲ ಅಂತವರು ಕೂಡ ನಮ್ದು ಖಾತೆ ಇದೆ ಅಂತ ಅಕ್ರಮವಾಗಿ ನೋಂದಣಿಯನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮತ್ತೊಂದು ಏನಾಗುತ್ತೆ, ಇವರು ನೋಂದಣಿ ಮಾಡಿಸೋವಾಗ ಇದನ್ನ ಅದರ್ಸ್ ಅಂತ ನಮ್ಮಲ್ಲಿ ಒಂದು ಕ್ಯಾಟಗರಿ ಇರುತ್ತೆ. ಅದರ್ಸ್ ಇರೋದು ಏನಕ್ಕಪ್ಪ ಅಂದ್ರೆ ಈ ಆಶ್ರಯ ಸೈಟ್ಗಳು ಇಂಥವುಗಳನ್ನ ಮಾಡ್ಲಿಕ್ಕೆ. ಅದರಲ್ಲಿ ಏನಾಗುತ್ತೆ, ಗೈಡೆನ್ಸ್ ವ್ಯಾಲ್ಯೂ ತುಂಬಾ ಕಡಿಮೆ ಇರುತ್ತೆ. ಸೊ ಇವರೆಲ್ಲ ಅದರ್ಸ್ ಕ್ಯಾಟಗರಿಯಲ್ಲಿ ಅದನ್ನ ಚೂಸ್ ಮಾಡ್ತಾರೆ ರಿಜಿಸ್ಟ್ರೇಷನ್ ಮಾಡಿಸೋವಾಗ. ಅದರಿಂದ ತೊಂದರೆ ಏನಪ್ಪಾ ಅಂತ ಹೇಳಿದ್ರೆ, ಈ ಆಶ್ರಯ ಸೈಟ್ಗೆಲ್ಲ ಗೈಡೆನ್ಸ್ ವ್ಯಾಲ್ಯೂ ತುಂಬಾ ನಾಮಿನಲ್ ಇರ್ತದೆ, ಅವ್ರಿಗೆ ರಿಜಿಸ್ಟ್ರೇಷನ್ ಚಾರ್ಜಸ್ಸು ಬಹಳ ಕಡಿಮೆ ಇರುತ್ತೆ. ಆವಾಗ ಅದು ಆಕ್ಚುಲಿ ಪ್ರೈವೇಟ್ ಸೈಟ್ ಆಗಿದ್ರೂ ಕೂಡ ತಪ್ಪು ಡಿಕ್ಲರೇಷನ್ ಮಾಡಿ ಅದರ್ಸ್ ಅಂತೇಳಿ ಇದೇನೋ ಆಶ್ರಯ ಸೈಟು ಅನ್ನೋ ತರ ತೋರಿಸ್ಬಿಟ್ಟು ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ವರಮ ಅವರು ಕಟ್ಟಬೇಕಾಗಿರ್ತಕ್ಕಂತಹ ಏನು ವೆಚ್ಚ ಇದೆ ಅದನ್ನು ಕೂಡ ಮೋಸ ಆಗ್ತಾ ಇದೆ. ಇದನ್ನ ಹಿಂದೆ ತ್ರಿಲೋಕ್ ಚಂದ್ರ ಅವರು ಹಿಂದೆ ಇನ್ಸ್ಪೆಕ್ಟರ್ ನಮ್ಮ ಇದು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ನ ಮುಖ್ಯಸ್ಥರಾಗಿದ್ರು, ನೋಂದಣಿ ಮುಖ್ಯಸ್ಥರಾಗಿದ್ರು. ಅವರ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಅವರೊಂದು ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಒಂದು ನಾಲ್ಕು ಸಬ್ ರಿಜಿಸ್ಟ್ರಾರ್ ಕಚೇರಿಗಳನ್ನ ಅವರು ತೆಗೆದುಕೊಂಡು ಈ ತರ ಫೇಕ್ ಖಾತಾಗಳು ಎಷ್ಟಾಗ್ತಾ ಇದಾವೆ ಅಂತ ನೋಡಿದ್ದಾರೆ. ಆಮೇಲೆ ಮಿಸ್ಕ್ಲಾಸಿಫಿಕೇಶನ್, ಅದು ಲೇಔಟ್ ಆದ್ರೂ ಕೂಡ ಅದು ಏನೋ ಆಶ್ರಯ ಸೈಟು ಅಂತದು ಇಂಥದ್ದು ಅಂತ ಹಾಕ್ಬಿಟ್ಟು ಆ, ತೆರಿಗೆಯನ್ನ ವಂಚನೆ ಮಾಡಿರುವಂತಹ ಪ್ರಕರಣಗಳನ್ನು ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅವರ ಪ್ರಕಾರ ಅವರೊಂದು ಅಂದಾಜನ್ನ ಮಾಡಿದ್ದಾರೆ. ಆ ಅಂದಾಜು ಪ್ರಕಾರ ಒಂದು ಏಳು ಎರಡ್ ಸಾವಿರದ ಹದಿನೆಂಟರಿಂದ ಹತ್ತು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಆ ಅವಧಿಗೆ ಒಂದು ಇನ್ನೂರ ಐವತ್ತು ಕೋಟಿ ರೂಪಾಯಿ ಬ್ಯಾಂಗ್ಳೂರು ಒಂದರಲ್ಲಿ ನಷ್ಟ ಆಗಿದೆ ಅಂತ ಅವರು ಅಂದಾಜು ಮಾಡಿದ್ದಾರೆ. ಇದು ಕಾವೇರಿ ಟು ಬರೋದಕ್ಕೆ ಮೊದಲು, ಆವಾಗ ಇನ್ನೂ ಕೂಡ ನಮ್ಗೆ ರಿಜಿಸ್ಟ್ರೇಷನ್ ಹಂತದಲ್ಲಿ ಇಷ್ಟು ಆಟೋಮೇಷನ್ ಆಗಿರ್ಲಿಲ್ಲ, ಆವಾಗ ಇನ್ನೂ ಜಾಸ್ತಿ ಸೋರಿಕೆ ಆಗುವಂತ ಅವಕಾಶಗಳಿತ್ತು. ಆದ್ರೆ ಮೂಲ ಏನಂತ ಹೇಳಿದ್ರೆ ಖಾತೆ ಇಲ್ಲದೇನೆ ಫೇಕ್ ಖಾತಾ ಆಧಾರದ ಮೇಲೆ ರಿಜಿಸ್ಟ್ರೇಷನ್ಸ್ ನಡೀತಾ ಇದ್ದಾವೆ. ನಾವು ಅದು ಕೆಲವು ದಾಖಲೆಗಳನ್ನು ಕೂಡ ತೆಗೆಸಿದ್ದೇವೆ. ಇದು ನೋಡಿ, ಇದು ಪಕ್ಕಾ ಫೇಕ್ ಖಾತೆ. ಇದು ನೋಡೋದಕ್ಕೆ ಎಲ್ಲ ಒರಿಜಿನಲ್ಲೇ ಕಾಣುತ್ತೆ, ಆದ್ರೆ ಇದು ಯಾರ್ದೋ ಖಾತಾ ನಂಬರ್ ಹಾಕಿ ಎಲ್ಲೋ ಆ ಸೈಟ್ ಇರೋದೆಲ್ಲೋ ಇವ್ರೆಲ್ಲೋ ಹಾಕ್ಬಿಟ್ಟು ಇದ್ರ ಮೇಲೆ ಹೊಡಿತಾರೆ.
ಇದು ಎಷ್ಟು ಎಷ್ಟು ಸಬ್ ರಿಜಿಸ್ಟರ್ಸ್ ಇದು ಎಷ್ಟು ಸಬ್ ರಿಜಿಸ್ಟರ್ ಇದನ್ನ ಅಧ್ಯಯನ ಮಾಡೋದು ಸರ್ ಅವರು?
ಅವರು ನಾಲ್ಕು ಸಬ್ ರಿಜಿಸ್ಟ್ರಾರ್ದು ಬೆಂಗಳೂರಲ್ಲಿ ಸ್ಟಡಿ ಮಾಡಿದ್ದಾರೆ. ನಾಲ್ಕು ಅರ ಆಧಾರದ ಮೇಲೆ ಉಳ್ದಂಗೆ ಬೆಂಗಳೂರಿನಲ್ಲಿ ಎಷ್ಟು ಆಗ್ತಾ ಇರಬಹುದು ಅಂತ ಒಂದು ಅಂದಾಜು ಮಾಡಿದ್ದಾರೆ.
ಅಸೆಸ್ಮೆಂಟ್ ಮಾಡಿದ್ದಾರೆ.
ಆ ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ಅಂದ್ರೆ ಈಗಿನ ಲೆಕ್ಕಕ್ಕೆ ನೋಡಿದ್ರೆ ಒಂದು ಐನೂರರಿಂದ ಆರ್ನೂರು ಕೋಟಿ ಅಂತ ನಾವು ಹೇಳ್ಬೋದು. ಇದು ಆ ವರ್ಷದ್ದು. ಈಗ ಒಂದು ವರ್ಷಕ್ಕೆ ಐನೂರು ಕೋಟಿ ಆಸ್ಪಾಸ್ನಲ್ಲಿ ಈ ರೀತಿ ದುರುಪಯೋಗ ಆಗ್ತಿರಬಹುದು ಅಂತ.